ವಿವಿಧ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಕನ್ನಡದ ವಿಚಾರವಾಗಿ ನಾಳೆ ಕರ್ನಾಟಕ ಬಂದ್ ಕರೆ ಕೊಡಲಾಗಿದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ನಾಳೆ ಸಂಜೆ ಆರು ಗಂಟೆವರೆಗೂ ಕೂಡ ಕರ್ನಾಟಕ ಬಂದ್ ಇರುತ್ತೆ. ಆದ್ರೆ ಈಗಿನಿಂದಲೇ ಕರ್ನಾಟಕ ಬಂದ್ ಕಾವೇರ್ತಿರುವ ಬಗ್ಗೆ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಬೆಳಗಾವಿಯಲ್ಲಿ ಮರಾಠಿ ಸಿನಿಮಾ ಪ್ರದರ್ಶನ ಕಾಣ್ತಾ ಇತ್ತು, ಕೂಡಲೇ ಅದನ್ನ ರದ್ದು ಮಾಡಲಾಗಿದೆ. ಫಾಲೋವರ್ ಸಿನಿಮಾ ಪ್ರದರ್ಶನ ಬಂದ್ ಮಾಡಿದಂತ ಕನ್ನಡ ಸಂಘಟನೆಗಳು ಟ್ರೇಲರ್ನಲ್ಲಿ ಬೆಳಗಾವಿ ಮಹಾರಾಷ್ಟ್ರದ್ದು ಅಂತ ಉಲ್ಲೇಖ ಮಾಡಿದ ಹಿನ್ನೆಲೆಯಲ್ಲಿ ಕರವೇ ಶಿವರಾಮೇಗೌಡ ಬಣದಿಂದ ಬಂದ್ ಮಾಡಿಸಲಾಗಿದೆ. ಇವತ್ತು ರಾತ್ರಿ ಎಂಟು ಗಂಟೆಯ ಮೊದಲ ಪ್ರದರ್ಶನಕ್ಕೆ ಬ್ರೇಕ್ ಹಾಕಲಾಗಿದೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಮರಾಠಿ ಸಿನಿಮಾ ಪ್ರದರ್ಶನ ಕಾಣ್ತಾ ಇತ್ತು. ತಕ್ಷಣ ಅಲ್ಲಿಗೆ ತೆರಳಿದಂತಹ ಕನ್ನಡ ಪರ ಸಂಘಟನೆ ಸಿನಿಮಾವನ್ನ ಬಂದ್ ಮಾಡಿಸಿದೆ. ನಾಳೆ ಬಂದ್ ಈಗಿನಿಂದಲೇ ಕಾವೇರ್ತಾ ಇದೆ.
More than forty-five minutes, all of us are waiting.
Madam, we have already told to the lady here, we are not able to see the movie, we are refunding.
Sir, forty-five minutes?
We already told earlier, seven fifty-five, eight o'clock only.
How will that lady come and tell us forty-five minutes? There is
They told on behalf of that they will be holding here. They will be
ಎಲ್ಲ ನಾವು ಎಲ್ಲ Belgaum ಫ್ಯಾಮಿಲಿ, ಫ್ರೆಂಡ್ಸ್ ಫ್ಯಾಮಿಲಿ ನೋಡ್ಲಿಕ್ಕೆ
ಸ್ವಲ್ಪ ಟಾಪಿಕ್ ಯಾಕೆ ತಗೊಂಡೆ ಅಂತಂದ್ರೆ ನಮ್ದು
ಎಲ್ಲರೂ ಒಗ್ಗಟ್ಟಾಗಿರ್ಬೇಕಂತ.
Belgaum ಹುಡುಗರ್ನು ಮ್ಯಾಲ್ ತರಲ್ಲ, Belgaum ಹುಡುಗರು ಸ್ಟ್ರಗಲ್ ಮಾಡಿದಾರ್ರಿ ಇಲ್ಲಿ. ಈ ಸ್ಟ್ರಗಲ್ ಮಾಡಿ ಇಲ್ಲಿ ಮಟ್ಟ ಬರಾಕ್ ಪಾಪ ಎಷ್ಟು ಕ್ರೌಡ್ ಫಂಡಿಂಗ್ ಮಾಡಿ ಏನೇನ್ ಮಾಡು ಎಷ್ಟು ಮ್ಯಾಲ್ ತಂದಾರ ಅಂತ ನೀವು ಯೋಚನೆ ಮಾಡ್ರಿ ಸರ್. It's ನಾವ್ ಏನ್ ಬರೀ ಮರಾಠಿ ಕನ್ನಡ ಅನ್ನೋಂತಿಲ್ಲ, ಅದ್ ನಾವ್ ಕೂಡಿ ಎಲ್ಲಾ ಮಾಡ್ಬೋದು ಅಂತ ಹೇಳಿ ಎಲ್ಲಾರು ಕೂಡಿ ಮಾಡಿದಾರೆ ಇದನ್ನ. Belgaum ಹುಡುಗರ್ನು ಮ್ಯಾಲ್ ತರಲ್ಲ.
ಕನ್ನಡ ಇಂಡಸ್ಟ್ರಿ ಫಸ್ಟ್ ಸಿನಿಮಾಟೋಗ್ರಫರ್ ಅದಾರ ಸರ್, ಏನ್ರಿ ಕನ್ನಡದವ್ರು ಅದಾರ್ರಿ. ಇವ್ರಿಗೆ ಯಾಕೆ ಚುಚ್ಚಂಗಿಲ್ಲ ಸರ್? ಈ ಪಿಕ್ಚರ್ ನೋಡ್ಯಾರ ಅವ್ರು, ಪಿಕ್ಚರ್ ಮಾಡೋದು ಎಷ್ಟು ತ್ರಾಸ ಐತೆ ಅಂತ ಅವ್ರಿಗೂ ಗೊತ್ತೈತ್ರಿ ಸರ್. ನಾವ್ ಬಿಡ್ರಿ, ನಾವು ಪಿಕ್ಚರ್ ಹೋದಲ್ರಿ, ನಾವು ಇದ್ರ ಬಗ್ಗೆ ಮಾತಾಡ್ಬೇಕ ಅಂತ ಅನ್ಕೋರಿ. ಎಷ್ಟು ತ್ರಾಸ, ಎಂಟ್ ಒಂಬತ್ತು ವರ್ಷದಿಂದ ಸರ್ ನಮ್ ಕಿಶದಿಂದ ರೊಕ್ಕ ಹಾಕಿ ನಾವು ಪಿಕ್ಚರ್ ಮಾಡಿದೇವ್ ಸರ್. ಯಾವ ದೊಡ್ಡ ಪ್ರೊಡಕ್ಷನ್ ಹೌಸ್ ರೊಕ್ಕ ಕೊಟ್ಟು ಅವರ ಪಿಕ್ಚರ್ ಮಾಡ್ಸಿದಲ್ರಿ ಇದು. ನಾವು ನಾವು ಬೆಳಗಾವ್ದವ್ರಿ, ನಿಮ್ ತ ನಿಮ್ ತಮ್ಮಗಳು, ನಿಮ್ ಅಣ್ಣಗಳು, ನಿಮ್ ಮಕ್ಳು ಹೆಂಗ್ ಪಿಕ್ಚರ್ ಇರ್ತಾರ ಹಂಗ ಮಾಡಿರೋ ಸರ್ ಪಿಕ್ಚರ್. ನಾವು ಇದನ್ನ ಓಕೆ ಇದ್ ಬಿಡ್ರಿ ಅಂದ್ರೆ ಒಂದ್ ಶೋ ಕ್ಯಾನ್ಸಲ್ ಆದ್ರೆ ನಮ್ಗೆ ಎಷ್ಟು ಲಾಸ್ ಆಕೈತೆ ಅನ್ನೋದು ನಾವ್ ಹೇಳಕ್ ಬರಂಗಿಲ್ಲ. ಹೋಲ್ ಬಿಡ್ರಿ ಸರ್. ನಾ ಏನ್ ಹೇಳಿದ್ರಿ ಅಲ್ರಿ,
ನಮ್ ಕನ್ನಡದ ಹುಡುಗ ಇಲ್ಲಿ ಹುಡುಗ ಕನ್ನಡ ಇರ್ಲಿ ಅಥವಾ ಕನ್ನಡದವ್ರು ಇರ್ಲಿ ಅಥವಾ ಮರಾಠಿ ಇರ್ಲಿ, ಅವ ಒಂದ್ ಫಿಲ್ಮ್ ಮಾಡ್ಲಿಕತ್ತಾನ ಇಲ್ಲಿ ಆರು ವರ್ಷ ತಗೊಂಡದ ಇಡೀ ಟೀಮ್ ಇಲ್ಲಿ. ಅಂತವ್ರಿಗೆ ನೀವು ಸಪೋರ್ಟ್ ಮಾಡ್ಲಿಲ್ಲ, ಇಲ್ಲಿ ಅವ್ರ ಶೋ ತೋರಿಸ್ಲಿಲ್ಲ ಅಂತಂದ್ರೆ ಫೋರ್ಟಿ ಫೈವ್ ಮಿನಿಟ್ಸ್ ವೇಟ್ ಮಾಡುತ್ತೆ. ಒಂದ್ಸತಿ ಕರ್ನಾಟಕ ರಕ್ಷಣಾ ವೇದಿಕೆ ಬರ್ತದೆ, ಇನ್ನೊಂದ್ಸತಿ ಇನ್ನೊಬ್ರು ಯಾರೋ ಬರ್ತಾರೆ. ನಮ್ ಫಿಲ್ಮ್ ಎಲ್ಲಿ ಹೊಂಟದ ಇಂಡಸ್ಟ್ರಿ? ಯಾಕೆ ಯಂಗ್ಸ್ಟರ್ಸ್ ಮುಂದ್ ಬರ್ಲೇಬಾರ್ದೇನ್ರಿ? ಫಿಲ್ಮ್ ಒಳಗೆ ಏನದು ಬಂದ್ ನೋಡ್ರಲ್ಲ, ನಾವ ನಿಮಗೆಲ್ಲ ಹೇಳ್ಬೇಕೇನ್ರಿ ಸರ್? ಒಂದ್ ಕೆಲ್ಸ, ಇಂಡಿಯಾ ಪಾಕಿಸ್ತಾನ ಬಗ್ಗೆನೂ ತೋರ್ಸಿರಿ. ಎಲ್ಲಾ ಫಿಲ್ಮ್ಸ್ ಇಂಡಿಯಾ ಪಾಕಿಸ್ತಾನ ಬಗ್ಗೆ ತೋರ್ಸ್ಯಾರ.
ವಿವಿಧ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಕನ್ನಡದ ವಿಚಾರವಾಗಿ ನಾಳೆ ಕರ್ನಾಟಕ ಬಂದ್ ಕರೆ ಕೊಡಲಾಗಿದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ನಾಳೆ ಸಂಜೆ ಆರು ಗಂಟೆವರೆಗೂ ಕೂಡ ಕರ್ನಾಟಕ ಬಂದ್ ಇರುತ್ತೆ. ಆದ್ರೆ ಈಗಿನಿಂದಲೇ ಕರ್ನಾಟಕ ಬಂದ್ ಕಾವೇರ್ತಿರುವ ಬಗ್ಗೆ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಬೆಳಗಾವಿಯಲ್ಲಿ ಮರಾಠಿ ಸಿನಿಮಾ ಪ್ರದರ್ಶನ ಕಾಣ್ತಾ ಇತ್ತು, ಕೂಡಲೇ ಅದನ್ನ ರದ್ದು ಮಾಡಲಾಗಿದೆ. ಫಾಲೋವರ್ ಸಿನಿಮಾ ಪ್ರದರ್ಶನ ಬಂದ್ ಮಾಡಿದಂತ ಕನ್ನಡ ಸಂಘಟನೆಗಳು ಟ್ರೇಲರ್ನಲ್ಲಿ ಬೆಳಗಾವಿ ಮಹಾರಾಷ್ಟ್ರದ್ದು ಅಂತ ಉಲ್ಲೇಖ ಮಾಡಿದ ಹಿನ್ನೆಲೆಯಲ್ಲಿ ಕರವೇ ಶಿವರಾಮೇಗೌಡ ಬಣದಿಂದ ಬಂದ್ ಮಾಡಿಸಲಾಗಿದೆ. ಇವತ್ತು ರಾತ್ರಿ ಎಂಟು ಗಂಟೆಯ ಮೊದಲ ಪ್ರದರ್ಶನಕ್ಕೆ ಬ್ರೇಕ್ ಹಾಕಲಾಗಿದೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಮರಾಠಿ ಸಿನಿಮಾ ಪ್ರದರ್ಶನ ಕಾಣ್ತಾ ಇತ್ತು. ತಕ್ಷಣ ಅಲ್ಲಿಗೆ ತೆರಳಿದಂತಹ ಕನ್ನಡ ಪರ ಸಂಘಟನೆ ಸಿನಿಮಾವನ್ನ ಬಂದ್ ಮಾಡಿಸಿದೆ. ನಾಳೆ ಬಂದ್ ಈಗಿನಿಂದಲೇ ಕಾವೇರ್ತಾ ಇದೆ.
More than forty-five minutes, all of us are waiting.
Madam, we have already told to the lady here, we are not able to see the movie, we are refunding.
Sir, forty-five minutes?
We already told earlier, seven fifty-five, only eight o'clock only we had told.
How will that lady come and tell us forty-five minutes? There is Karnataka.
They told on behalf of that they will be holding here. They will be waiting.
ಎಲ್ಲ ನಾವು ಎಲ್ಲ ಈ Belgaum ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಫ್ಯಾಮಿಲಿ ನೋಡ್ಲಿದ್ದು.
ಸ್ವಲ್ಪ ಅದು ಟಾಪಿಕ್ ಯಾಕೆ ತಗೊಂಡೆ ಅಂತಂದ್ರೆ ನಮ್ದು
ಎಲ್ಲರೂ ಒಗ್ಗಟ್ಟಾಗಿರ್ಬೇಕಂತ.
Belgaum ಹುಡುಗರ್ನು ಮ್ಯಾಲ್ ತರಲ್ಲ, Belgaum ಹುಡುಗರು ಸ್ಟ್ರಗಲ್ ಮಾಡಿದಾರ್ರಿ ಇಲ್ಲಿ. ಈ ಸ್ಟ್ರಗಲ್ ಮಾಡಿ ಇಲ್ಲಿ ಮಟ್ಟ ಬರಾಕ್ ಪಾಪ ಎಷ್ಟು ಕ್ರೌಡ್ ಫಂಡಿಂಗ್ ಮಾಡಿ ಏನೇನ್ ಮಾಡು ಎಷ್ಟು ಮ್ಯಾಲ್ ತಂದಾರ ಅಂತ ನೀವು ಯೋಚನೆ ಮಾಡ್ರಿ ಸರ್. It's ನಾವ್ ಏನ್ ಬರೀ ಮರಾಠಿ ಕನ್ನಡ ಅನ್ನೋಂತಿಲ್ಲ, ಅದು ನಾವು ಕೂಡಿ ಎಲ್ಲ ಮಾಡ್ಬೋದು ಅಂತ ಹೇಳಿ ಎಲ್ಲಾರು ಕೂಡಿ ಮಾಡಿದಾರೆ ಇದನ್ನ. Belgaum ಹುಡುಗರ್ನು ಮ್ಯಾಲ್ ತರಲ್ಲ.
ಕನ್ನಡ ಇಂಡಸ್ಟ್ರಿ ಫಸ್ಟ್ ಸಿನಿಮಾಟೋಗ್ರಫರ್ ಅದಾರ ಸರ್. ಏನ್ರಿ, ಕನ್ನಡದವ್ರು ಅದಾರ್ರಿ. ಇವ್ರಿಗೆ ಯಾಕೆ ಚುಚ್ಚಂಗಿಲ್ಲ ಸರ್? ಈ ಪಿಕ್ಚರ್ ನೋಡ್ಯಾರ ಅವ್ರು. ಪಿಕ್ಚರ್ ಮಾಡೋದು ಎಷ್ಟು ತ್ರಾಸ ಐತೆ ಅವ್ರಿಗೂ ಗೊತ್ತೈತ್ರಿ ಸರ್. ನಾವ್ ಬಿಡ್ರಿ, ನಾವು ಪಿಕ್ಚರ್ ಹೋದಲ್ರಿ, ನಾವು ಇದ್ರ ಬಗ್ಗೆ ಮಾತಾಡ್ಬೇಕ ಅಂತ ಅನ್ಕೋರಿ. ಎಷ್ಟು ತ್ರಾಸ, ಎಂಟ್ ಒಂಬತ್ತು ವರ್ಷದಿಂದ ಸರ್ ನಮ್ ಕಿಶದಿಂದ ರೊಕ್ಕ ಹಾಕಿ ನಾವು ಪಿಕ್ಚರ್ ಮಾಡಿದೇವ್ ಸರ್. ಯಾವ ದೊಡ್ಡ ಪ್ರೊಡಕ್ಷನ್ ಹೌಸ್ ರೊಕ್ಕ ಕೊಟ್ಟು ಅವರ ಪಿಕ್ಚರ್ ಮಾಡ್ಸಿದಲ್ರಿ ಇದು. ನಾವು ನಾವು ಬೆಳಗಾವ್ದವ್ರಿ, ನಿಮ್ ತ ನಿಮ್ ತಮ್ಮಗಳು, ನಿಮ್ ಅಣ್ಣಗಳು, ನಿಮ್ ಮಕ್ಳು ಹೆಂಗ್ ಪಿಕ್ಚರ್ ಇರ್ತಾರ ಹಂಗ ಮಾಡಿರೋ ಸರ್ ಪಿಕ್ಚರ್. ನಾವು ಇದನ್ನ ಓಕೆ ಇದ್ ಬಿಡ್ರಿ ಅಂದ್ರೆ ಒಂದ್ ಶೋ ಕ್ಯಾನ್ಸಲ್ ಆದ್ರೆ ನಮ್ಗೆ ಎಷ್ಟು ಲಾಸ್ ಆಕೈತೆ ಅನ್ನೋದು ನಾವ್ ಹೇಳಕ್ ಬರಂಗಿಲ್ಲ. ಹೋಲ್ ಬಿಡ್ರಿ ಸರ್. ನಾ ಏನ್ ಹೇಳಿದ್ರಿ ಅಲ್ರಿ,
ಟ್ರೇಲರ್ ಅಲ್ಲಿ
ನಮ್ ಕನ್ನಡದ ಹುಡುಗ ಇಲ್ಲಿ ಹುಡುಗ ಕನ್ನಡ ಇರ್ಲಿ ಅಥವಾ ಕನ್ನಡದವ್ರು ಇರ್ಲಿ ಅಥವಾ ಮರಾಠಿ ಇರ್ಲಿ, ಅವ ಒಂದ್ ಫಿಲ್ಮ್ ಮಾಡ್ಲಿಕತ್ತಾನ ಇಲ್ಲಿ. ಆರು ವರ್ಷ ತಗೊಂಡದ ಇಡೀ ಟೀಮ್ ಇಲ್ಲಿ. ಅಂತವ್ರಿಗೆ ನೀವು ಸಪೋರ್ಟ್ ಮಾಡ್ಲಿಲ್ಲ, ಇಲ್ಲಿ ಅವ್ರ ಶೋ ತೋರಿಸ್ಲಿಲ್ಲ ಅಂತಂದ್ರೆ ಫೋರ್ಟಿ ಫೈವ್ ಮಿನಿಟ್ಸ್ ವೇಟ್ ಮಾಡತ್ತೆ. ಒಂದ್ಸತಿ ಕರ್ನಾಟಕ ರಕ್ಷಣಾ ವೇದಿಕೆ ಬರ್ತದೆ, ಇನ್ನೊಂದ್ಸತಿ ಇನ್ನೊಬ್ರು ಯಾರೋ ಬರ್ತಾರೆ. ನಮ್ ಫಿಲ್ಮ್ ಎಲ್ಲಿ ಹೊಂಟದ ಇಂಡಸ್ಟ್ರಿ? ಯಾಕೆ ಯಂಗ್ಸ್ಟರ್ಸ್ ಮುಂದ್ ಬರ್ಲೇಬಾರ್ದೇನ್ರಿ?
ಮೂವಿಯಲ್ಲಿ ಏನಿದೆ?
ಫಿಲ್ಮ್ ಒಳಗೆ ಏನದು ಬಂದ್ ನೋಡ್ರಲ್ಲ, ನಾವ ನಿಮಗೆಲ್ಲ ಹೇಳ್ಬೇಕೇನ್ರಿ
ಅಲ್ಲ, ಟ್ರೇಲರ್ ಅಲ್ಲಿ ಬಾರ್ಡರ್ ವಿಚಾರ ಪ್ರಸ್ತಾಪ ಆಗಿದೆ.
ಸರ್? ಒಂದ್ ಕೆಲ್ಸ, ಇಂಡಿಯಾ ಪಾಕಿಸ್ತಾನ್ ಬಗ್ಗೆನೂ ತೋರ್ಸಿರಿ. ಎಲ್ಲಾ ಫಿಲ್ಮ್ಸ್ ನ ಇಂಡಿಯಾ ಪಾಕಿಸ್ತಾನ್ ಬಗ್ಗೆ ತೋರ್ಸ್ಯಾರ.
ವಿವಿಧ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಕನ್ನಡದ ವಿಚಾರವಾಗಿ ನಾಳೆ ಕರ್ನಾಟಕ ಬಂದ್ ಕರೆ ಕೊಡಲಾಗಿದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ನಾಳೆ ಸಂಜೆ ಆರು ಗಂಟೆವರೆಗೂ ಕೂಡ ಕರ್ನಾಟಕ ಬಂದ್ ಇರುತ್ತೆ. ಆದ್ರೆ ಈಗಿನಿಂದಲೇ ಕರ್ನಾಟಕ ಬಂದ್ ಕಾವೇರ್ತಿರುವ ಬಗ್ಗೆ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಬೆಳಗಾವಿಯಲ್ಲಿ ಮರಾಠಿ ಸಿನಿಮಾ ಪ್ರದರ್ಶನ ಕಾಣ್ತಾ ಇತ್ತು, ಕೂಡಲೇ ಅದನ್ನ ರದ್ದು ಮಾಡಲಾಗಿದೆ. ಫಾಲೋವರ್ ಸಿನಿಮಾ ಪ್ರದರ್ಶನ ಬಂದ್ ಮಾಡಿದಂತ ಕನ್ನಡ ಸಂಘಟನೆಗಳು ಟ್ರೇಲರ್ನಲ್ಲಿ ಬೆಳಗಾವಿ ಮಹಾರಾಷ್ಟ್ರದ್ದು ಅಂತ ಉಲ್ಲೇಖ ಮಾಡಿದ ಹಿನ್ನೆಲೆಯಲ್ಲಿ ಕರವೇ ಶಿವರಾಮೇಗೌಡ ಬಣದಿಂದ ಬಂದ್ ಮಾಡಿಸಲಾಗಿದೆ. ಇವತ್ತು ರಾತ್ರಿ ಎಂಟು ಗಂಟೆಯ ಮೊದಲ ಪ್ರದರ್ಶನಕ್ಕೆ ಬ್ರೇಕ್ ಹಾಕಲಾಗಿದೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಮರಾಠಿ ಸಿನಿಮಾ ಪ್ರದರ್ಶನ ಕಾಣ್ತಾ ಇತ್ತು. ತಕ್ಷಣ ಅಲ್ಲಿಗೆ ತೆರಳಿದಂತಹ ಕನ್ನಡ ಪರ ಸಂಘಟನೆ ಸಿನಿಮಾವನ್ನ ಬಂದ್ ಮಾಡಿಸಿದೆ. ನಾಳೆ ಬಂದ್ ಈಗಿನಿಂದಲೇ ಕಾವೇರ್ತಾ ಇದೆ.
More than forty-five minutes, all of us are waiting.
Madam, we have already told to the lady here, we are not able to see the movie, we are refunding.
Sir, forty-five minutes?
We already told earlier, seven fifty-five only, eight o'clock only we had told.
How will that lady come and tell us forty-five minutes? There is Karnataka.
They told on behalf of that they will be holding here. They will be waiting.
ಎಲ್ಲ ನಾವೆಲ್ಲ ಈ Belgaum ಎಲ್ಲ ಫ್ಯಾಮಿಲಿ, ಫ್ರೆಂಡ್ಸ್ ಫ್ಯಾಮಿಲಿ ನೋಡ್ಲಿ ಬಂದೇವಿ.
ಸ್ವಲ್ಪ ಅದು ಟಾಪಿಕ್ ಯಾಕೆ ತಗೊಂಡೆ ಅಂತಂದ್ರೆ ನಮ್ದು
ಎಲ್ಲಾರು ಒಗ್ಗಟ್ಟಾಗಿರ್ಬೇಕಂತ.
Belgaum ಹುಡುಗರ್ನು ಮ್ಯಾಲ್ ತರಲ್ಲ, Belgaum ಹುಡುಗರು ಸ್ಟ್ರಗಲ್ ಮಾಡಿದಾರ್ರಿ ಇಲ್ಲಿ. ಈ ಸ್ಟ್ರಗಲ್ ಮಾಡಿ ಇಲ್ಲಿ ಮಟ್ಟ ಬರಾಕ್ ಪಾಪ ಎಷ್ಟ್ ಕ್ರೌಡ್ ಫಂಡಿಂಗ್ ಮಾಡಿ ಏನೇನ್ ಮಾಡು ಎಷ್ಟ್ ಮ್ಯಾಲ್ ತಂದಾರ ಅಂತ ನೀವು ಯೋಚನೆ ಮಾಡ್ರಿ ಸರ್. It's ನಾವ್ ಏನ್ ಬರೀ ಮರಾಠಿ ಕನ್ನಡ ಅನ್ನೋಂತಿಲ್ಲ, ಅದ್ ನಾವ್ ಕೂಡಿ ಎಲ್ಲಾ ಮಾಡ್ಬೋದು ಅಂತ ಹೇಳಿ ಎಲ್ಲಾರು ಕೂಡಿ ಮಾಡಿದಾರೆ ಇದನ್ನ. Belgaum ಹುಡುಗರ್ನು ಮ್ಯಾಲ್ ತರಲ್ಲ.
ಕನ್ನಡ ಇಂಡಸ್ಟ್ರಿ ಫಸ್ಟ್ ಸಿನಿಮಾಟೋಗ್ರಫರ್ ಅದಾರ ಸರ್. ಏನ್ರಿ, ಕನ್ನಡದವ್ರು ಅದಾರ್ರಿ. ಇವ್ರಿಗೆ ಯಾಕೆ ಚುಚ್ಚಂಗಿಲ್ಲ ಸರ್? ಈ ಪಿಕ್ಚರ್ ನೋಡ್ಯಾರ ಅವ್ರು. ಪಿಕ್ಚರ್ ಮಾಡೋದು ಎಷ್ಟು ತ್ರಾಸ ಐತೆ ಅಂತ ಅವ್ರಿಗೂ ಗೊತ್ತೈತ್ರಿ ಸರ್. ನಾವ್ ಬಿಡ್ರಿ, ನಾವು ಪಿಕ್ಚರ್ ಹೋದಲ್ರಿ, ನಾವು ಇದ್ರ ಬಗ್ಗೆ ಮಾತಾಡ್ಬೇಕ ಅಂತ ಅನ್ಕೋರಿ. ಎಷ್ಟು ತ್ರಾಸ, ಎಂಟ್ ಒಂಬತ್ತು ವರ್ಷದಿಂದ ಸರ್ ನಮ್ ಕಿಶದಿಂದ ರೊಕ್ಕ ಹಾಕಿ ನಾವು ಪಿಕ್ಚರ್ ಮಾಡಿದೇವ್ ಸರ್. ಯಾವ ದೊಡ್ಡ ಪ್ರೊಡಕ್ಷನ್ ಹೌಸ್ ರೊಕ್ಕ ಕೊಟ್ಟು ಅವರ ಪಿಕ್ಚರ್ ಮಾಡ್ಸಿದಲ್ರಿ ಇದು. ನಾವು ನಾವು ಬೆಳಗಾವ್ದವ್ರಿ. ನಿಮ್ ತ ನಿಮ್ ತಮ್ಮಗಳು, ನಿಮ್ ಅಣ್ಣಗಳು, ನಿಮ್ ಮಕ್ಳು ಹೆಂಗ್ ಪಿಕ್ಚರ್ ಇರ್ತಾರ ಹಂಗ ಮಾಡಿರೋ ಸರ್ ಪಿಕ್ಚರ್. ನಾವು ಇದನ್ನ ಓಕೆ ಇದ್ ಬಿಡ್ರಿ. ಅಂದ್ರೆ ಒಂದ್ ಶೋ ಕ್ಯಾನ್ಸಲ್ ಆದ್ರೆ ನಮ್ಗೆ ಎಷ್ಟು ಲಾಸ್ ಆಕೈತೆ ಅನ್ನೋದು ನಾವ್ ಹೇಳಕ್ ಬರಂಗಿಲ್ಲ. ಹೋಲ್ ಬಿಡ್ರಿ ಸರ್. ನಾ ಏನ್ ಹೇಳಿದ್ರಿ ಅಲ್ರಿ.
ನಮ್ ಕನ್ನಡದ ಹುಡುಗ ಇಲ್ಲಿ ಇಲ್ಲಿ ಹುಡುಗ ಕನ್ನಡ ಇರ್ಲಿ ಅಥವಾ ಕನ್ನಡದವ್ರು ಇರ್ಲಿ ಅಥವಾ ಮರಾಠಿ ಇರ್ಲಿ, ಅವ ಒಂದ್ ಫಿಲ್ಮ್ ಮಾಡ್ಲಿಕತ್ತಾನ ಇಲ್ಲಿ. ಆರು ವರ್ಷ ತಗೊಂಡದ ಇಡೀ ಟೀಮ್ ಇಲ್ಲಿ. ಅಂತವ್ರಿಗೆ ನೀವು ಸಪೋರ್ಟ್ ಮಾಡ್ಲಿಲ್ಲ, ಇಲ್ಲಿ ಅವ್ರ ಶೋ ತೋರಿಸ್ಲಿಲ್ಲ ಅಂತಂದ್ರೆ ಫೋರ್ಟಿ ಫೈವ್ ಮಿನಿಟ್ಸ್ ವೇಟ್ ಮಾಡೈತಿ. ಒಂದ್ಸತಿ ಕರ್ನಾಟಕ ರಕ್ಷಣಾ ವೇದಿಕೆ ಬರ್ತೈತಿ, ಇನ್ನೊಂದ್ಸತಿ ಇನ್ನೊಬ್ರು ಯಾರೋ ಬರ್ತಾರೆ. ನಮ್ ಫಿಲ್ಮ್ ಎಲ್ಲಿ ಹೊಂಟದ ಇಂಡಸ್ಟ್ರಿ? ಯಾಕೆ ಯಂಗ್ಸ್ಟರ್ಸ್ ಮುಂದ್ ಬರ್ಲೇಬಾರ್ದೇನ್ರಿ?
ಮೂವಿಯಲ್ಲಿ ಏನಿದೆ?
ಫಿಲ್ಮ್ ಒಳಗೆ ಏನದು ಬಂದ್ ನೋಡ್ರಲ್ಲ, ನಾವೇ ನಿಮಗೆಲ್ಲ ಹೇಳ್ಬೇಕೇನ್ರಿ
ಅಲ್ಲ, ಟ್ರೇಲರ್ ಅಲ್ಲಿ ಬಾರ್ಡರ್ ವಿಚಾರ ಪ್ರಸ್ತಾಪ ಆಗಿದೆ.
ಸರ್? ಒಂದ್ ಕೆಲ್ಸ, ಇಂಡಿಯಾ ಪಾಕಿಸ್ತಾನ ಬಗ್ಗೆನೂ ತೋರ್ಸಿರಿ. ಎಲ್ಲಾ ಫಿಲ್ಮ್ಸ್ ನ ಇಂಡಿಯಾ ಪಾಕಿಸ್ತಾನ ಬಗ್ಗೆ ತೋರ್ಸ್ಯಾರ.